Hi friends, welcome back to my channel. Friends, ಇವತ್ತು ಮೈಸೂರಿಗೆ ತುಂಬ ಕೆಲಸ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ನಮ್ಮ ಪಾರುಗೆ ಎಲ್ಲಿದ್ದಾಳೆ? ನಮ್ಮ ಪಾರು ಇಲ್ಲೇ ಇದ್ದಾಳೆ ನೋಡಿ. ನಮ್ಮ ಪಾರುಗೆ ಗ್ರೂಮಿಂಗ್ ಮಾಡಿಸ್ಬೇಕಿತ್ತು. ಗ್ರೂಮಿಂಗ್ ಒಂದು, ಮತ್ತು ಹಾಗೆಯೇ ನನಗೆ ಲೈವಲ್ಲಿ ತುಂಬ ಸಪೋರ್ಟ್ ಮಾಡಿಕೊಂಡು ಇದ್ದಂಥ ಒಬ್ಬರು ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅದು ಯಾರ ಮನೆ ಏನು, ನನ್ನ ಕೆಲಸನೂ ಮಾಡಿಕೊಂಡು ಹಾಗೆ ಅವ್ರನ್ನು ಮೀಟ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. 10:30 ಆಗಿದೆ, ಹೊರಟಿದ್ದೀವಿ, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಯಾರು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡಿ. ನೋಡಿ, ಪಾರು ಮಗಳೂ ಕೂಡ ಬರ್ತಾ ಇದ್ದಾಳೆ, ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ, ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಫಸ್ಟು ಮೈಸೂರು ರೀಚ್ ಆಗ್ತಿದ್ದಂಗೆ ಫಸ್ಟ್ ಸಿಗೋದೆ ವರ್ಕ್ ಬ್ಲೌಸ್ ಕೊಡೋದಕ್ಕೆ ಅಂತೇಳಿ ಹೊರಟೋದೆ. ಯಾಕೆಂದರೆ ತುಂಬ ಲೇಟ್ ಆಗುತ್ತೆ, ನಾವು ಹೋಗ್ಬೇಕಾಗಿದ್ದಿದ್ದು ಬೇರೆ ಬೇರೆ ಕಡೆಗೆ ಹೋಗಬೇಕಾಗಿತ್ತು. ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟು ನಾನು ಬ್ಲೌಸ್ನ 2 ಬ್ಲೌಸ್ ವರ್ಕ್ ಮಾಡಿಸ್ಬೇಕಿತ್ತು, ಎಂಬ್ರಾಯ್ಡಿಂಗ್ ವರ್ಕು, ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮಾಡಿಸ್ತೀನಿ. ಇದು ಎಲ್ಲಿ ಬರುತ್ತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸಲ್ಲ, ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಅಲ್ಲೇನು ಜಾಸ್ತಿ ನಾನು ವಿಡಿಯೋಗಳನ್ನೂ ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಡೀಟೇಲ್ನು ಕೊಡ್ತೀನಿ.
ಪಾರುಗೆ ಗ್ರೂಮಿಂಗಿಗೆ ಅಂತ ಕರ್ಕೊಂಡು ಬಂದಿದ್ದೀನಿ. ಆಲೇ 1 ಅವರ್ ಮೇಲಾಯಿತು ಬಿಟ್ಟು. ನೋಡಿ ಇಲ್ಲಿ ಅವಳ ಮಗಳು ಸಖತ್ತು ಗಲಾಟೆ ಮಾಡಾಕ್ಬಿಟ್ಲು. ಇಲ್ಲಿ ನೋಡಿ, ತುಂಬಾ ಗಲಾಟೆ ಮಾಡಿಬಿಟ್ಲು. ಇಲ್ಲಿ ತಗೊಳವ, ಇಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಫುಲ್ಲು ಗಲಾಟೆ ಮಾಡ್ತಿದ್ದಾಳೆ. ಅದಕ್ಕೆ ಒಂದು ಸ್ವಲ್ಪ ನೀರು ಕೊಟ್ಟೆ. ಅಲ್ಲಿ ಅಲ್ಲಿ ನನ್ನ ಬಂಗಾರಿ ಗಲಾಟೆ ಮಾಡಿಬಿಟ್ಲು, ಫುಲ್ಲು ಗಲಾಟೆ ಮಾಡಿಬಿಟ್ಲು, ಸಾಕಾಗ್ಬಿಟ್ಲು ಅನಿಸುತ್ತೆ, ಸಿಕ್ಕಾಪಟ್ಟೆ ಗಲಾಟೆ ಮಾಡಿಬಿಟ್ಲು ನೋಡಿ ಅಲ್ಲಿ. ಅದಕ್ಕೆ ಒಂದು ಸ್ವಲ್ಪ ನೀರು ಕೊಟ್ಟೆ, ಕೊಟ್ಟೇ ಇರಲಿಲ್ಲ ಇದುವರೆಗೂ ನೀರು. ನೀರು ಕೊಟ್ಟೆ ಇವಾಗ. ನೀರು ಕುಡಿದ್ಬಿಟ್ಟು ನೋಡ್ತೈತೆ ಅಲ್ಲ, ಅಲ್ಲಿ ಅಲ್ಲಿ ಅವರಪ್ಪ ನೋಡ್ತೈತೆ, ಅಲ್ಲಿ ಅಲ್ಲಿ ನಮ್ಮಮ್ಮನ ಎಲ್ಲಿ ಬಿಟ್ಟೆ ಅಂತ ನೋಡ್ತಾ ಕೇಳ್ತೈತೆ. ಅಯ್ಯೋ, ಒಳ್ಳೆ ಸುಸ್ತಾಗ್ಬಿಟ್ಟಿದ್ದಾಳೆ, ಎಲ್ಲಿ ಮಲ್ಕೊಬಿಟ್ಟಿದ್ದಾಳೆ ನೋಡಿ. ಇಲ್ಲಿ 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 ಓನಮ್ಮ, ಹ್ಞೂ ನೀರು ಕುಡ್ದೆ? ಚೆನ್ನಾಗಿ ನೀರು ಕುಡ್ದೆ? ನೀರು ಕುಡ್ದೆ ನೀನು? ಹ್ಞೂ ಅಲ್ಲ, ಹ್ಞೂ ಟಚ್ ಮಾಡ್ಕೊಬಿಡು ಈಗ. ಹ್ಞೂ ಓಲಲ್ಲ, ಟಚ್ ಮಾಡ್ಕೊಬಿಡವ್ವ. Tin tin tin. ಏಯ್. ಹ್ಞೂ.
ಮತ್ತು ಅಲ್ಲಿಂದ ಊಟ ಮಾಡಿರಲಿಲ್ಲ, ಆಲೇ 4 o'clock ಆಗಿತ್ತು. 4 o'clock ಊಟ ಮಾಡೋಣ ಅಂತೇಳಿ ಹೋದ್ವಿ. ನನ್ನ ಮಗ ಮನೆಗೆ ಬಂದಿದ್ದ. ಅವನ ಅಪ್ಪ ಮಗ ನೋಡಿ ಇಬ್ಬರು ಏನು ತಪ್ಕೊಂಡು ಲವ್ವೋ ಲವ್ವು, ಫುಲ್ ಲವ್ವು. ಊಟ ಮಾಡೋಕ್ಕೆ ಆಲ್ರೆಡಿ ಊಟನೂ ಕೂಡ ಟೈಮ್ ಮೀರಿತ್ತು. ಎಲ್ರೂ ಮಸಾಲೆ ದೋಸೆ ತಿಂದ್ವಿ. ಮಸಾಲೆ ದೋಸೆ ತಿನ್ಕೊಂಡು ಅಲ್ಲಿಂದ ನೆಕ್ಸ್ಟು ಒಬ್ಬರು ಯೂಟ್ಯೂಬರ್ ಫ್ರೆಂಡ್ಸ್ ಮನೆಗೆ ಹೋಗಬೇಕಾಗಿತ್ತು. ಅಲ್ಲಿಗೆ ಹೋಗೋದಕ್ಕೆ ಅಂಥೇಳಿ ಮಾತಾಡ್ಕೊಂಡ್ವಿ. ಮತ್ತು ಹಾಗೆ ಐಸ್ ಕ್ರೀಮ್ ಕೂಡ ತೊಗೊಂಡ್ವಿ. ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡಿಕೊಂಡು ಅವನು ಪಿಜ್ಜಾ ತಿನ್ನೋಕೆ ಹೋಗೋಣ, ಪಿಜ್ಜಾ ತಿನ್ನೋಕೆ ಹೋಗೋಣ ಬಾ ಅಮ್ಮ ಅಂತ ಕರಿತಾ ಇದ್ದ. ಪಿಜ್ಜಾ ತಿನ್ನೋಕೆ ಹೋಗೋದಕ್ಕೆ ಅಷ್ಟು ಟೈಮ್ ಇರಲಿಲ್ಲ, ಆಲ್ರೆಡಿ 4 o'clock ಮೇಲೆ ಆಗೋಗ್ಬಿಟ್ಟಿತ್ತು. ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ, ಇವಾಗ ಟೈಮ್ ಆಗಿದೆ ಅಂತೇಳಿ. ನನಗೆ ಪಿಜ್ಜಾ ಅಂದರೆ ತುಂಬ ಇಷ್ಟಪಡ್ತೀನಿ, ಆ ಕಾರಣಕ್ಕೋಸ್ಕರ ಪಿಜ್ಜಾ ತಿನ್ನೋಣ ಅಮ್ಮ, ಪಿಜ್ಜಾ ತಿನ್ನೋಣ ಅಂತ ಇದ್ದ. ಇವಾಗಿನ ದೋಸೆ ತಿಂದಿದ್ದೀವಿ, ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಇಷ್ಟು ಬೇಗ ಪಿಜ್ಜಾ ತಿನ್ನೋದು ಅಂದರೆ ನನ್ನ ಕೈನಲ್ಲೂ ಕೂಡ ಆಗಲ್ಲ. ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಪಿಜ್ಜಾ ತಿನ್ನೋಣ. ಮತ್ತು ನಾನು ಹಾಸ್ಪಿಟಲ್ಗೂ ಕೂಡ ಹೋಗಬೇಕಾಗಿತ್ತು, ಬೇಡ ಲೇಟ್ ಆಗುತ್ತೆ, ಫಸ್ಟು ನಮ್ಮ ಯೂಟ್ಯೂಬರ್ ಫ್ರೆಂಡ್ ಮನೆಗೆ ಹೋಗೋಣ, ಅವ್ರನ್ನ ಮೀಟ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಯಾವ ಯೂಟ್ಯೂಬರ್ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅವ್ರ ಮನೆ ಎಲ್ಲಿದೆ ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನನ್ನು ಒತ್ತಿ. ಬೆಲ್ಲೈಕಾನ್ ಒತ್ತಿದಾದ್ಮೇಲೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ನಾವು ಯಾರ ಮನೆಗೆ ಹೋದ್ವಿ ಅಂತ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾರಿ ಅಂತ ಕೇಳ್ಕೊಳ್ತಾ, thank you for watching. Bye bye.